ನಮ್ಮ ಹೆಸರು ಚೆನ್ನಕೇಶ್ ಸರ್.
ಯಾವೂರು?
ಸರ್ ಬಲ್ಲೇನಹಳ್ಳಿ.
ಸಂತೆಗೆ ಬಂದಿದ್ದೀರಲ್ವಾ, ಇಲ್ಲಿ ದಾಟಕ್ಕಾರು ಹೋಗಿ ಓಡಾಡ್ಬೋದಾ?
ಹಾಂ, ಏ ಭಾಳ ತೊಂದರೆ ಆಗ್ತದೆ ಸರ್ ಇಲ್ಲಿ.
ಹಾಂ,
ಇಲ್ಲಿ ಅತ್ತೆ ಓಡಾಡೋಕ್ಕೆ ಎಲ್ಲ ಮಕ್ಕಳು ಮಹಿಳೆಯರಿಗೆಲ್ಲ ತೊಂದರೆ ಆಗ್ತಾಯಿದೆ.
ಈ ಹೈವೇ ಆಗಿರೋದ್ರಿಂದ ಕಷ್ಟ ಕಷ್ಟ ಆಗುತ್ತೆ ಅಂತೀರಾ?
ಹ್ಞೂ, ತೊಂದರೆ ಆಗ್ತದೆ ಸರ್. ಇಲ್ಲಿ ಓಡಾಡೋಕ್ಕೆ ಕ್ರಾಸಿಂಗ್ ಏನಿದೆ ಸರ್ವಿಸ್ ರೋಡಿಲ್ಲ, ಒಳಗಡೆ ಹೋಗೋಕೆ ಓಡಾಡೋಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ.
ಹಾಂ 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 ಸಂತೆ ದಿವಸ ಅಲ್ಲಿ ಪೊಲೀಸರು ಇರಬೇಕು ಅಂತೀರಾ?
ಹ್ಞೂ ಸರ್, ಖಂಡಿತ ಇರ್ಬೇಕು. ಇಲ್ಲಿದ್ದರೆ ಸ್ವಲ್ಪ ಕಂಟ್ರೋಲ್ ಮಾಡಿ ಗಾಡಿ ವೆಹಿಕಲ್ಸ್ ಎಲ್ಲ ಕಂಟ್ರೋಲ್ ಮಾಡಿ ಬಿಡ್ಬೋದು.
ಓಕೆ ಓಕೆ ಹಾಂ, ಇಲ್ಲಾಂದ್ರೆ ಅಪಘಾತ ಆಗ್ತವೆ ಅಂತೀರಾ?
ಅಪಘಾತಗಳೆಲ್ಲ ಕಂಟ್ರೋಲ್ ಆಗುತ್ತೆ. ಹ್ಞೂ, ಖಂಡಿತ ಆಗ್ತದೆ ಸರ್. ಈ ಥರ ಯಾರು ಗೊತ್ತಿಲ್ಲ ಅಂದರೆ ಸಿಗ್ನಲ್ ಇರೋಲ್ಲ, ಏನಿಲ್ಲ.
ಹಾಂ,
ಇಲ್ಲಿ ಪೊಲೀಸರು ಇದ್ದರೆ ಇಲ್ಲಿ ಸ್ವಲ್ಪ ನೋಡಿ ಬಿಡ್ಬೋದು ಅಂತ.
ಸರಿ ಸರಿ, ಓಕೆ ಆಯ್ತಾ.
Okay, thank you.
ರಸ್ತೆ ಇಲ್ಲಿ ಎನ್ ಎಚ್ ಹೈವೇ ಇರೋದ್ರಿಂದ ಇಲ್ಲಿ ಸಂತೆ ಮಾಡ್ತಾರೆ, ಜನ ಎಲ್ಲ ಓಡಾಡ್ತಾರೆ, ಇಲ್ಲಿ ಸ್ವಲ್ಪ ಸಮಸ್ಯೆ ಆಗ್ಬೋದಲ್ವ ಹೆಣ್ಮಕ್ಳಿಗೆಲ್ಲ?
ಹಾಂ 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 ಹೌದು ಸರ್, ಖಂಡಿತ. ಇದು ಚಿಕ್ಕನಾಯಕನಹಳ್ಳಿ ಪಟ್ಟಣದಿಂದ ಒಂದು ಕಿಲೋಮೀಟರ್ ದೂರ ಇದೆ ಸರ್.
ಹಾಂ
ಈ ಪಟ್ಟಣದಲ್ಲಿ ವಾಸ ಇರೋ ಜನ ಇಲ್ಲಿಗೆ ಬರಬೇಕು ಅಂದ್ರೆ ಸುಮಾರು ಎರಡು ಕಿಲೋಮೀಟರ್ ಆಗುತ್ತೆ. ಹೊಸಬೀದಿ ಅವೆಲ್ಲ ಬಾರ್ಡರ್ ನೋಡಿದ್ರೆ ಇದು ಮೊದಲೆಲ್ಲ ಅಲ್ಲಿ ನಡೀತಾ ಇತ್ತು, ಒಳ್ಳೆ ಪ್ಲೇಸಲ್ಲಿ ತೀನಂಶ್ರೀ ಭವನ ಇದೆಯಲ್ಲ, ಆ ಆವರಣದಲ್ಲಿ ನಡೀತಾ ಇತ್ತು.
ಹಾಂ ಹಾಂ
ಅದು ಕರೆಕ್ಟ್ ಆಗಿರ್ತಕ್ಕಂಥ ಪ್ಲೇಸು. ಇದು ಅವೈಜ್ಞಾನಿಕ, ಇದು ತುಂಬಾ ದೂರ ಆಯಿತು. ಮತ್ತೆ ಇಲ್ಲಿ ಕಿರಿಕಿರಿ ಆಗ್ತಾ ಇದೆ. ಎರಡು ರೋಡ್ ಸೈಡು ಫುಟ್ಪಾತಲ್ಲೆಲ್ಲ ಅಂಗಡಿ ಇಟ್ಕೊಳ್ಳೋದ್ರಿಂದ ಬಹಳ ಕಿರಿಕಿರಿ, ಯಾರಿಗೂ ಏನು ಇದು ಉಪಯೋಗ ಆಗ್ತಾ ಇಲ್ಲ.
ಹಾಂ
ಆ ಕಡೆ ಹಳ್ಳಿ ಕಡೆಯಿಂದ ಬಂದವರು ಮತ್ತೆ ಈ ಕಡೆಗೆ ಮೂವತ್ತು ರೂಪಾಯಿ ಆಟೋಗೆ ದುಡ್ಡು ಕೊಟ್ಕೊಂಡ್ ಬರ್ಬೇಕು.
ಓಕೆ.
ಇದು ಎಲ್ಲರಿಗೂ ಯಾರಿಗೂ ಕೂಡ ಓಕೆ ಆಗಿರೋ ಜಾಗ ಅಲ್ಲ. ಇದು ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಯಾರು ಇದನ್ನ ಸಂಬಂಧಪಟ್ಟವರು ಇದನ್ನ ಸೂಕ್ತವಾದಂಥ ಕ್ರಮ ತಗೋಬೇಕು. ಹಳ್ಳಿ ಎಲ್ಲರಿಗೂ ಎಲ್ಲ ಜನಸಂದಣಿ ಇರ್ತಕ್ಕಂಥ ಆ, ಮ- ಮಧ್ಯ ಇದು ಪಟ್ಟಣದ ಮಧ್ಯಪ್ರದೇಶದಲ್ಲಿ ಎಲ್ಲರ ಸಂತೆ ವ್ಯವಸ್ಥೆ ಮಾಡಬೇಕು ಅಂತ ನಾನು ಕೋರ್ತಾ ಇದ್ದೀನಿ.
ಇಲ್ಲಿ ಈ ಸಂತೆಗೆ ಬಂದು ನೋಡ್ದು ಇಲ್ಲಿ ಕಿರಿಕಿರಿ ಮತ್ತು ಇಲ್ಲಿನ ವ್ಯವಸ್ಥೆ ನೋಡಿದರೆ ತುಂಬ ಬೇಸರವಾಗ ಬೇಸರವಾಗುತ್ತೆ. ಏಕೆಂತಂದರೆ ಚಿಕ್ಕ ಮಕ್ಕಳು ಓಡಾಡ್ತಾರೆ, ದೊಡ್ಡವರು ಓಡಾಡ್ತಾರೆ. ನೋಡ್ರಿ, ಕಾರ್ ಪಾರ್ಕಿಂಗ್ ಕಾರ್ ಪಾರ್ಕಿಂಗ್ ನೋಡ್ರಿ, ಅಲ್ಲಿ ಕಾರ್ ಪಾರ್ಕಿಂಗ್ಗಳು ಬರ್ತವೆ. ಈ ಥರ ವ್ಯವಸ್ಥೆ ಆಗುತ್ತೆ. ಇದಕ್ಕೆ ತಾಲೂಕು ಆಡಳಿತ ಸೂಕ್ತ ವ್ಯವಸ್ಥೆನ ಗಮನ ಹರಿಸಿ ಸೂಕ್ತ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ನಗರ ಪ್ರದೇಶಕ್ಕೆ ಹತ್ತಿರವಾಗುವಂಥ ಅವಕಾಶವೇನಾರ ಇದ್ದರೆ ಅದನ್ನು ತಾಲೂಕು ಆಡಳಿತ ಮಾಡಿಕೊಡ್ಬೇಕು.
ಟೌನಿಂದ ಟೌನಿಂದ ಎಷ್ಟು ದೂರ ಆಗುತ್ತೆ ಇಲ್ಲಿಗೆ?
ಒಂದು ಕಿಲೋಮೀಟ್ರ್ ಆಗುತ್ತೆ ಅನ್ಸುತ್ತೆ, ಕರೆಕ್ಟಾಗಿ ಒಂದು ಕಿಲೋಮೀಟ್ರ್
ಟೌನಿಂದ ಎ ಪಿ ಎಮ್ ಸಿ ಅಡುಗೆ ಮಾಡ್ತಿದ್ದಾರೆ.
ಒಂದು ಕಿಲೋಮೀಟ್ರ್ ಮಾಡ್ತಾ ಇದ್ದಾರೆ.
ಹಾಂ.
ಅಂದರೆ ತುಂಬ ತುಂಬ ಕಿರಿಕಿರಿ ಆಗೋಂಥ ವ್ಯವಸ್ಥೆ ಹಿಂಗೆ. ಇದಕ್ಕೇನಾರ ಇಲ್ಲಿನ ಅಲ್ಲಿನ ಅಧಿಕಾರಿಗಳು ವ್ಯವಸ್ಥಿತವಾಗಿ ಗಮನಿಸಿ ಸೂಕ್ತ ವ್ಯವಸ್ಥೆಯನ್ನು ಜನರಿಗೆ ಕಲ್ಪಿಕೊ ಕಲ್ಪಿಸಿಕೊಡಲಿ ಅನ್ನೋದು ಒಂದು ನಮ್ಮ ಮನವಿ.